ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ನಡೆದಿದ್ದೇ ಆದ್ರೆ ಎಷ್ಟು ದಿನ ನಡೀಬಹುದು? ನಮಗೆಲ್ಲ ಆಲ್ರೆಡಿ ಗೊತ್ತಿದೆ ನಮ್ಮ ಭಾರತೀಯ ಸೇನೆಯ ಸಾಮರ್ಥ್ಯ ಏನು ಅಂತ. ಒಂದು ವೇಳೆ ಪೂರ್ಣ ಪ್ರಮಾಣದ ಯುದ್ಧ ನಡೆದಿದ್ದೇ ಆದ್ರೆ ಭಾರತ ಪಾಕಿಸ್ತಾನದ ವಿರುದ್ಧ ರೋಚಕ ಗೆಲುವು ಸಾಧಿಸೋದು ಖಂಡಿತ. ಇನ್ನು ಮಿಲಿಟರಿ ಎಕ್ವಿಪ್ಮೆಂಟ್ ಬಂದ್ರೆ ಪಾಕಿಸ್ತಾನದ ಬಳಿ one fifty five M M military equipment ಇದೆ. ಅದು ಏನಿಲ್ಲ ಅಂದ್ರೂ ಮೂರ್ನಾಲ್ಕು ದಿನ ಬರ್ಬೋದು ಅಂತ ಅಂದಾಜಿಸಲಾಗಿದೆ. ಇನ್ನು ನಮ್ಮ ಭಾರತದ ವಿಚಾರಕ್ಕೆ ಬಂದ್ರೆ ಮೇಕ್ ಇನ್ ಇಂಡಿಯಾ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಭಾರತ ತನ್ನ ಸ್ವಯಂ ಪ್ರೇರಿತ ಮಿಲಿಟರಿ ಎಕ್ವಿಪ್ಮೆಂಟ್ ನ ತಯಾರು ಮಾಡ್ಕೊಂತಿದೆ. ಇದರಿಂದ ಭಾರತಕ್ಕೆ ಹೆಚ್ಚು ಲಾಭ ಆಗುತ್ತೆ. ಹಾಗೆ ಭಾರತದ ಮಿಲಿಟರಿ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಸಂಬಂಧನ ನೋಡೋದಾದ್ರೆ ರಷ್ಯಾ, ಫ್ರಾನ್ಸ್ ಮತ್ತು ಯು ಎಸ್ ಎ ಜೊತೆ ಉತ್ತಮವಾದ ಸಂಬಂಧ ಇದೆ. ಏನಾದ್ರೂ ಪೂರ್ಣ ಪ್ರಮಾಣದಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ನಡೆದ್ರೆ ಈ ಮೂರು ರಾಷ್ಟ್ರಗಳು ಭಾರತಕ್ಕೆ ಮಿಲಿಟರಿ ಎಕ್ವಿಪ್ಮೆಂಟ್ ಅಲ್ಲಿ ಸಪೋರ್ಟ್ ಮಾಡ್ತವೆ. ಇನ್ನು ಪಾಕಿಸ್ತಾನದ ವಿಚಾರಕ್ಕೆ ಬಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀನಾ ಮತ್ತೆ ಟರ್ಕಿ ಸಪೋರ್ಟ್ ಮಾಡಬಹುದೇ ಹೊರತು ಮತ್ತೆ ಯಾವ ರಾಷ್ಟ್ರಗಳು ಕೂಡ ಮಿಲಿಟರಿ ಎಕ್ವಿಪ್ಮೆಂಟ್ ಅಲ್ಲಿ ಸಪೋರ್ಟ್ ಮಾಡಲ್ಲ. ಇನ್ನು ಜಿ ಡಿ ಪಿಯ ವಿಚಾರದಲ್ಲಿ ಪಾಕಿಸ್ತಾನ ಮತ್ತು ಭಾರತದ ಜಿ ಡಿ ಪಿ ನೋಡೋದಾದ್ರೆ ಪಾಕಿಸ್ತಾನದ ಜಿ ಡಿ ಪಿ ಮುನ್ನೂರ ನಲವತ್ತು ಬಿಲಿಯನ್ ಡಾಲರ್ ಇದ್ರೆ ಭಾರತದ ಜಿ ಡಿ ಪಿ ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಅಷ್ಟಿದೆ. ಹಾಗಾಗಿ ಭಾರತದ ಮೇಲೆ ಪಾಕಿಸ್ತಾನ ದಾಳಿ ಮಾಡುವಷ್ಟು ಆರ್ಥಿಕವಾಗಿ ಪ್ರಾಬಲ್ಯವನ್ನು ಹೊಂದಿಲ್ಲ. ಅಕಸ್ಮಾತ್ ಪಾಕಿಸ್ತಾನ ಏನಾದ್ರೂ ಭಾರತದ ಮೇಲೆ ದಾಳಿ ಮಾಡಿದ್ದೇ ಆದ್ರೆ ಆ ದಾಳಿಗಳನ್ನ ತಡೆಯುವಷ್ಟು ಮಿಲಿಟರಿ ಎಕ್ವಿಪ್ಮೆಂಟ್ ಭಾರತದ ಬಳಿ ಸಂಪೂರ್ಣವಾಗಿದೆ.